ಕಮಲಾನಗರದ ಎಲ್ಲ ಜನತೆಗೂ ನಮಸ್ಕಾರ. ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ನಿಂತಿರೋರ್ಗೆಲ್ರಿಗೂ, ಅದೇ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರಿಗೂ, ಇಲ್ಲಿ ಆಯೋಜನೆ ಮಾಡಿರ್ತಕ್ಕಂಥ ಆಯೋಜಕರಿಗೂ ಎಲ್ರಿಗೂ ಭಗವಂತ ಒಳ್ಳೇದು ಮಾಡಲಿ. ಶ್ರೀ ದಿಬ್ಬದ ಚೌಡೇಶ್ವರಿ ಅಮ್ಮನವರು ಮತ್ತೆ ಬಂಡಿ ಮಹಾಕಾಳಮ್ಮನವರ ಉತ್ಸವನ 6ನೇ ವರ್ಷದ ಉತ್ಸವ. ಇದಕ್ಕೆ ಕಾರ್ಯಕರ್ತರಾಗಿರ್ತಕ್ಕಂಥ ಶಾಂತಮ್ಮನವರು, ದೇವಿಯ ಆರಾಧಕರು, ಸ್ಮೈಲಿ ಹೇಮಂತ್ ಅವರು ಮತ್ತೆ ಜಗಣ್ಣವರು ಮತ್ತೆ ಅವ್ರ ತಂಡ ಎಲ್ಲರೂ ಸೇರ್ಕೊಂಡು ಇವತ್ತು ಒಂದು ಜಾತ್ರಾ ಮಹೋತ್ಸವನ ಹಮ್ಮಿಕೊಂಡಿದ್ದಾರೆ. ಎಲ್ಲ ಊರವರೆಲ್ಲ ಸಹಕರಿಸಿ ಇದನ್ನ ಯಶಸ್ವಿಯಾಗಿ ಮಾಡ್ತಾ ಇದ್ದಾರೆ. ಭಗವಂತನ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ. ಯಾವತ್ತೇ ಆಗ್ಲಿ ಯಾವುದೇ ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಂದ್ರೆ ಒಗ್ಗಟ್ಟಲ್ಲಿ ಬಲ ಐತಿ, ಒಬ್ಬಟ್ಟಲ್ಲಿ ರುಚಿ ಐತಿ. ಎರಡೂ ವ್ಯತ್ಯಾಸ ಆದ್ರೆ ಯಾವ್ದು ಸರಿ ಇರಲ್ಲ. ಅಂತಂದ್ರೆ ಒಂದ್ ಯಾವುದೇ ಒಂದು ಕಾರ್ಯಕ್ರಮ ಮಾಡ್ಬೇಕಾದ್ರೂ ಕಾರ್ಯಕ್ರಮ ಮಾಡಿ ಆಯೋಜನೆ ಮಾಡಿರ್ತಕ್ಕಂಥವ್ರಿಗೆ ಆ ಕಷ್ಟ ಸುಖ ಗೊತ್ತಾಗುತ್ತೆ. ಯಾಕಂತಂದ್ರೆ ಇವತ್ತು ನಿಮ್ಮೂರಲ್ಲೇ ಒಂದು ವ್ಯತ್ಯಾಸ ನಡೆದ್ಬಿಡ್ತು ಅಲ್ವಾ? ಅದಕ್ಕೋಸ್ಕರ ಇವತ್ತು ಸ್ಟೇಜ್ ಅನ್ನು ಇಲ್ಲಿ ಮುಂದಕ್ಕೆ ಹಾಕಿದ್ದೀರಿ ಅಂತಂದ್ರು. ಇರ್ಲಿ, ಎಲ್ಲ ಭಗವಂತನ ಹತ್ರ ಲೆಕ್ಕ. ಇನ್ನ ಮುಂದಿನ ದಿನಗಳಲ್ಲಿ ಇನ್ನ ದೊಡ್ಡ ದೊಡ್ಡ ಕಾರ್ಯಕ್ರಮಗಳು ಮಾಡೋ ಮುಖಾಂತರ ಜನಗಳಿಗೆ ಅನುಕೂಲ ಆಗೋ ಮುಖಾಂತರ ಒಳ್ಳೊಳ್ಳೆ ಕಾರ್ಯಗಳು ನಡೀಲಿ ಅಂತ ಹೇಳಿ ಜೈ ಹಳ್ಳಿಕಾರ್.